ಹಲೋ ಸ್ನೇಹಿತರೆ, welcome back to Malnad all in one YouTube channel. ಮಲೆನಾಡಿನ ಕಾಡುಗಳಿಂದ ಅನೇಕ ಪ್ರಯೋಜನಗಳಿವೆ. ದಟ್ಟ ಅರಣ್ಯಗಳು ಜಲಪಾತವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತವೆ. ಈ ಜಲಪಾತಗಳಿಂದ ಅನೇಕ ಜಮೀನುಗಳಿಗೆ ನೀರುಣಿಸಲಾಗುತ್ತಿದೆ ಹಾಗೂ ಕರೆಂಟು ಸಹ ಉತ್ಪತ್ತಿ ಮಾಡುತ್ತಿದ್ದಾರೆ. ಅನೇಕ ಕುಟುಂಬಗಳು ಈ ಕರೆಂಟುಗಳನ್ನು ನಂಬಿಕೊಂಡು ಬದುಕು ಸಾಗಿಸುತ್ತಿದ್ದಾರೆ. ಈ ಕಾಡುಗಳ ಮಧ್ಯೆ ಇರುವ ಜಲಪಾತಗಳು ನಗರದ ಜನರನ್ನು ಆಕರ್ಷಿಸುತ್ತವೆ. ಜಲಪಾತಗಳನ್ನು ನೋಡಲು ಬರುವ ಜನರಿಂದ ಅನೇಕ ಕುಟುಂಬಗಳು ಬದುಕು ಕಟ್ಟಿಕೊಂಡಿರುತ್ತವೆ. ಸಣ್ಣ ಸಣ್ಣ ಡಾಬಾಗಳನ್ನು ಇಟ್ಟುಕೊಂಡು ಬರುವ ಪ್ರಯಾಣಿಕರಿಗೆ ಆಹಾರವನ್ನು ತಯಾರು ಮಾಡಿಕೊಡುವುದು, ಸಣ್ಣ ಪುಟ್ಟ ಹಣ್ಣುಗಳಾದ ಹಣ್ಣುಗಳನ್ನು ತಂದು ಮಾರಿ ಬದುಕು ಕಟ್ಟಿಕೊಳ್ಳುವುದು, ಕಾಡಿನಿಂದ ವನಸ್ಪತಿಗಳಾದ ಜೇನುತುಪ್ಪ, ನಸರಿ ತುಪ್ಪ, ಧೂಪದ ಹರಳು, ದಾಲ್ಚಿನ್ನಿ ಎಲೆಗಳು, ಬೆತ್ತದ ಬುಟ್ಟಿಗಳು, ಅನೇಕ ಗೃಹೋಪಯೋಗಿ ವಸ್ತುಗಳು ಗಳನ್ನು ಮಾರುವುದು ಇತ್ಯಾದಿ ಕಾಡಿನಿಂದ ದೊರೆಯುವ ಮುಖ್ಯ ವಸ್ತುಗಳು. ಹಾಗೆಯೇ ಓಟೆಕಾಯಿ, ಇದು ಒಂದು ಹುಳಿಯುಕ್ತ ಹಣ್ಣು. ಇದು ಅನೇಕ ಔಷಧೀಯ ಗುಣವನ್ನು ಹೊಂದಿದೆ. ಇದನ್ನು ಸಾಂಬಾರು ಮಾಡುವಾಗ ಹಾಕುವುದು ಹಾಕುವುದರಿಂದ ಶೀತ, ಕೆಮ್ಮ, ನೆಗಡಿ ಕಡಿಮೆಯಾಗುತ್ತದೆ. ಬಾಣಂತಿಯರ ಅಡುಗೆಯಲ್ಲಿ ಈ ವಾಟೆಕಾಯಿ ಹುಳಿ ಅತ್ಯಗತ್ಯ. ಹಾಗೆಯೇ ಕಾಡಿನಲ್ಲಿ ಏಲಕ್ಕಿ ಸಿಗುತ್ತದೆ, ಕಾಳುಮೆಣಸು ಕಾಡಿನಲ್ಲಿಯೇ ದೊರೆಯುತ್ತದೆ. ಆಗುಂಬೆಯಂತಹ ದೊಡ್ಡ ಕಾಡುಗಳಲ್ಲಿ ಇಂದಿಗೂ ಏಲಕ್ಕಿ ಗಿಡಗಳು, ಕಾಳುಮೆಣಸಿನ ಗಿಡಗಳನ್ನು ನಾವು ನೋಡಬಹುದು. ವಾಟೆಕಾಯಿಯು ನೈಸರ್ಗಿಕವಾಗಿ ಬೆಳೆಯುವ ಒಂದು ಹುಳಿ ಪದಾರ್ಥವಾದ ಹಣ್ಣು. ಇದರಲ್ಲಿ ಅನೇಕ ಔಷಧಿಯ ಗುಣವಿರುತ್ತದೆ. ಇದು ಒಂದು ಮರ. ಈ ಮರವು ಹತ್ತರಿಂದ ಹನ್ನೆರಡು ವರ್ಷ ಆದ ನಂತರ ಇದು ವಾಟೆಕಾಯಿಯನ್ನು ಬಿಡಲಾರಂಭಿಸುತ್ತದೆ. ಇದಕ್ಕೆ ಯಾವುದೇ ಗೊಬ್ಬರ, ನೀರಿನ ಅವಶ್ಯಕತೆ ಇರುವುದಿಲ್ಲ. ತಾನಾಗಿಯೇ ಹುಟ್ಟುತ್ತದೆ, ತಾನಾಗಿಯೇ ಬೆಳೆಯುತ್ತದೆ. ಗಂಟಲು ನೋವು, ಥಂಡಿಯಿಂದ ಬಂದ ಗಂಟಲು ನೋವಾದರೆ ಎರಡು ಮೂರು ಎಸಲು ವಾಟೆ ಹುಳಿ, ಕಾಳುಮೆಣಸು ಎರಡು ಮೂರು, ಎರಡರಿಂದ ಮೂರು, ಆಮೇಲೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಅರೆದು ಅದನ್ನು ನಮ್ಮ ಗಂಟಲು ಬಾಯಲ್ಲಿ ಹಾಕಿಕೊಂಡು ರಸವನ್ನು ನುಂಗುವುದರಿಂದ ಗಂಟಲು ನೋವು ದೂರವಾಗುತ್ತದೆ. ವಾಟೆ ಮರದಿಂದ ವಾಟೆಕಾಯಿಯನ್ನು ಕೊಯ್ದು ಅದನ್ನು ಮನೆಗೆ ತಂದು ಕಾಯಿಯನ್ನು ಹೆಚ್ಚಲಾಗುತ್ತದೆ. ಸಣ್ಣ ಸಣ್ಣ ಎಸಳುಗಳಾಗಿ ಹೆಚ್ಚಿ ಒಣಗಿಸಬೇಕು. ನಂತರ ಮೂರು ದಿನ ಬಿಸಿಲಿನಲ್ಲಿ ಒಣಗಿಸಿ ನಾಲ್ಕನೇ ದಿನ ಅದರ ಬೀಜವನ್ನೆಲ್ಲ ತೆಗೆಯಬೇಕು. ನಂತರ ಅದನ್ನು ಉಪ್ಪಿನೊಂದಿಗೆ ಚೆನ್ನಾಗಿ ಬೆರೆಸಬೇಕು. ನಂತರ ತೋಟದ ಅಡಿಕೆ ಹಾಳೆಯಲ್ಲಿ ಅದನ್ನೆಲ್ಲ ಹಾಕಿ ಮುಚ್ಚಿ ಅದರ ಮೇಲೆ ಭಾರವನ್ನು ಹೇರಬೇಕು. ಒಂದು ದಿನ ಹಾಗೆಯೇ ಇಡಬೇಕು. ನಂತರ ಅದನ್ನೆಲ್ಲ ಪುನಃ ಹೊರಗೆ ತೆಗೆದು ಅದನ್ನು ಒಡೆದು ಪುನಃ ಹಾಳೆಯಿಂದ ಮುಡಿ ಕಟ್ಟಬೇಕು. ಮುಡಿ ಕಟ್ಟುವುದೆಂದರೆ ಮುಡಿ ಕಟ್ಟುವುದೆಂದರೆ ನಮ್ಮ ಪೂರ್ವಜರು ನಮಗೆ ಹೇಳಿಕೊಟ್ಟ ಒಂದು ಒಳ್ಳೆಯ ವಿಧಾನವಾಗಿರುತ್ತದೆ. ಅಡಿಕೆ ಹಾಳೆಯನ್ನು ತೋಟದಿಂದ ತಂದು ಅದನ್ನು ಚೆನ್ನಾಗಿ ಶುಚಿಗೊಳಿಸಬೇಕು. ಶುಚಿಗೊಳಿಸಿದ ನಂತರ ಅದನ್ನು ಒಣಗಿಸಿ ಅದರ ಮೇಲೆ ವಾಟೆ ಹುಳಿಯನ್ನು ಇಡಬೇಕು. ವಾಟೆ ಹುಳಿಯನ್ನು ಇಟ್ಟು ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಇಡುವುದರಿಂದ ಯಾವತ್ತೂ ಸಹ ವಾಟೆ ಹುಳಿಯು ಕೆಡುವುದಿಲ್ಲ. ಇದು ಎಷ್ಟು ವರ್ಷ ಬೇಕಾದರೂ ನಾವು ಈ ರೀತಿ ಮಾಡಿ ಶೇಖರಿಸಿ ಇಟ್ಟುಕೊಳ್ಳುವ ಒಂದು ವಿಧಾನಕ್ಕೆ ಮುಡಿ ಕಟ್ಟುವುದು ಎನ್ನುತ್ತಾರೆ. ಆಯುರ್ವೇದ ಔಷಧಿಗಳಲ್ಲಿಯೂ ಇದನ್ನು ಉಪಯೋಗಿಸಲಾಗುತ್ತದೆ. ಜೀರ್ಣಕ್ರಿಯೆಗೆ ವಾಟೆ ಹುಳಿ ರಾಮಬಾಣವಾಗಿರುತ್ತದೆ ಮತ್ತು ರೈತರಿಗೆ ಆದಾಯವನ್ನು ತರಬಲ್ಲಂಥದ್ದಾಗಿರುತ್ತದೆ. ವಾಟೆ ಹುಳಿಯಿಂದ ಅನೇಕ ರೀತಿಯ ತಂಬುಳಿ, ಸಾರು, ಕಷಾಯಗಳನ್ನು ತಯಾರಿಸುತ್ತಾರೆ. ದನ ಕರುಗಳಿಗೆ ದನ ಕರುಗಳು ಮೇಣವಾದ ಹಲಸಿನ ಸೊಪ್ಪು, ಹೆಬ್ಬಲಸಿನ ಸೊಪ್ಪು, ಇತರೆ ಮೇಣವಾದ ಸೊಪ್ಪನ್ನು ತಿಂದು ಹೊಟ್ಟೆ ಉಬ್ಬರ ಅಜೀರ್ಣವಾಗಿದ್ದರೆ ಇದನ್ನು ಮನೆಯ ಮದ್ದಾಗಿ ಉಪಯೋಗಿಸಬಹುದು. ವಾಟೆ ಹುಳಿ, ಕಾಳುಮೆಣಸಿನ ಪುಡಿ, ಈರುಳ್ಳಿ, ಬೆಲ್ಲ ವನ್ನು ಸೇರಿಸಿ ಕುಟ್ಟಿ ತಿನ್ನಿಸುವುದರಿಂದ ದನಕರುಗಳಿಗೆ ಹೊಟ್ಟೆಯ ಉಬ್ಬರ ಮತ್ತು ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತದೆ. ವಾಟೆ ಹುಳಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ನಮ್ಮ ವಸಡು, ಚರ್ಮಕ್ಕೆ ಕಾಂತಿಯನ್ನು ನೀಡುತ್ತದೆ. ರಕ್ತದಲ್ಲಿರುವ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ವಾಟೆ ಹುಳಿ ಉಪಯೋಗಿಸುವುದರಿಂದ ಕೈ ಕಾಲು ಉರಿ, ಕಣ್ಣು ಉರಿ ಶಮನ ಮಾಡುವ ಗುಣವಿದೆ. ವಾಟೆ ಹುಳಿ ನಾವು ಮಾಡುವ ಎಲ್ಲ ಸಾಂಬಾರುಗಳಿಗೂ ಬಳಸಬಹುದು. ವಾಟೆ ಹುಳಿ ಸಾಂಬಾರಿಗೆ ರುಚಿಯನ್ನು ರುಚಿಕರ ಸ್ವಾದವನ್ನು ನೀಡುತ್ತದೆ. ವಾಟೆ ಹುಳಿಯಿಂದ ಹುರುಳಿ ಸಾರು ಮಾಡುವುದರಿಂದ ತುಂಬ ರುಚಿಯಾಗಿರು. ಜ್ವರದಿಂದ ಬಳಲುವ ವ್ಯಕ್ತಿಗೆ ವಾಟೆ ಹುಳಿ, ಕೆಂಪು ಮೆಣಸು, ಈರುಳ್ಳಿ, ಕೊಬ್ಬರಿ, ಸ್ವಲ್ಪ ಬೆಲ್ಲ, ಉಪ್ಪನ್ನು ಸೇರಿಸಿ ಚೆನ್ನಾಗಿ ರುಬ್ಬಿ ಊಟದೊಂದಿಗೆ ಸೇವಿಸಲು ನೀಡಿದಾಗ ಊಟ ಚೆನ್ನಾಗಿ ಸೇರುತ್ತದೆ, ಜ್ವರವು ಕಡಿಮೆಯಾಗುತ್ತದೆ. ವಾಟೆ ಹುಳಿ ಉಷ್ಣ ನಿವಾರಕವಾಗಿ ಕೆಲಸವನ್ನು ಮಾಡುತ್ತದೆ. ಕಫ, ಶೀತ, ವಾತಗಳನ್ನು ತೆಗೆದುಹಾಕುತ್ತದೆ. ನಾವು ಬೆಳ್ಳಿಯ ಪಾತ್ರೆಯನ್ನು ತೊಳೆಯುವಾಗ ವಾಟೆ ಹುಳಿಯೊಂದಿಗೆ ಬೆಳ್ಳಿ ಪಾತ್ರೆ ನೆನೆಸಿಟ್ಟು ತೊಳೆದರೆ ಬೆಳ್ಳಿ ಪಾತ್ರೆ ಚೆನ್ನಾಗಿ ಹೊಳೆಯುತ್ತದೆ. ವಾಟೆ ಹುಳಿಯನ್ನು ನಮ್ಮ ನಿತ್ಯದ ಅಡಿಗೆಯಲ್ಲಿ ಬಳಸುವುದರಿಂದ ಜೀರ್ಣಕ್ರಿಯೆ ಸರಾಗವಾಗಿ ನಡೆಯುತ್ತದೆ. ನಾವು ತಿನ್ನುವ ಆಹಾರ, ಕುಡಿಯುವ ನೀರು ಎಲ್ಲವೂ ಕಲುಷಿತವಾಗಿರುತ್ತದೆ. ಆದರೆ ನೈಸರ್ಗಿಕವಾಗಿ ದೊರೆಯುವ ಇಂತಹ ಪದಾರ್ಥವನ್ನಾದರೂ ಬಳಸೋಣ, ಆರೋಗ್ಯವನ್ನು ಸುಧಾರಿಸಿಕೊಳ್ಳೋಣ.
ನೈಸರ್ಗಿಕವಾಗಿ ಆಹಾರವನ್ನು ನೀಡುವ ಮರಗಳು, ನೈಸರ್ಗಿಕವಾಗಿ ಕಾಡಿನಲ್ಲಿ ದೊರೆಯುವ ಜೇನು, ಬೆತ್ತದ ಸಸಿಗಳನ್ನು ರಕ್ಷಿಸೋಣ. ಮುಂದಿನ ಜನಾಂಗವು ಇದರ ಉಪಯೋಗವನ್ನು ಪಡೆಯುವಂತಾಗಲಿ. ಹಣ್ಣಿಗಾಗಿ ಮರ ಕಡಿಯುವ ಬದಲು ಮರ ನೆಡೋಣ. ಜೇನುತುಪ್ಪವನ್ನು ತಿಂದು ಆ ಜೇನಿನ ದುಂಬಿಗಳಿಗೆ ಜೇನಿನ ಪೆಟ್ಟಿಗೆ ಇಟ್ಟು ಆಸರೆಯಾಗುವಂತೆ ಮಾಡೋಣ. ಕಾಡಿನಲ್ಲಿ ಎಷ್ಟೋ ಪ್ರಾಣಿ ಪಕ್ಷಿಗಳು ಹಣ್ಣಿನ ಮರಗಳನ್ನು ನಂಬಿ ಬದುಕುತ್ತಿರುತ್ತವೆ. ಪ್ರಾಣಿ ಪಕ್ಷಿಗಳಿಗಾಗಿ ಕಾಡಿನ ಮಧ್ಯೆ ಹಣ್ಣಿನ ಮರಗಳನ್ನು ಬೆಳೆಸೋಣ. ಅವುಗಳಿಗೆ ತುಂಬ ಪ್ರಯೋಜನವಾದೀತು. ನಾವು ತಿನ್ನುವ ಹಣ್ಣಿನ ಹಣ್ಣಿನಲ್ಲಿ ವರ್ಷಕ್ಕೆ ಹತ್ತು ಬೀಜವನ್ನಾದರೂ ಮಣ್ಣಿನ ಮಧ್ಯೆ ಸೇರಿಸಿ ಉಂಡೆ ಮಾಡಿ ಮಧ್ಯ ಕಾಡಿಗೆ ಎಸೆಯೋಣ. ಆಗ ಅವು ಅಲ್ಲಿ ಗಿಡವಾಗಿ ಬೆಳೆಯುತ್ತವೆ. ಇದು ನಾವು ನಮ್ಮ ಸಮಾಜಕ್ಕೆ ನೀಡುವ ಉತ್ತಮ ಕೊಡುಗೆಯಾಗಬಲ್ಲದು. ಮಾಲೆನಾಡಿನಲ್ಲಿ ವಾಟೆ ಕಾಯಿ. ಈ ವಿಡಿಯೋವನ್ನು ಇಷ್ಟು ಹೊತ್ತು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.